ಕಳೆದ ಮೂರು ನುಡಿ ನಾಲ್ಕು ವರ್ಷಗಳಿಂದ ನಾನು ನನ್ನನ್ನೇ ನೋಡುತ್ತಿದ್ದೇನೆ ಮತ್ತು ನನ್ನ ಚಿಕ್ಕ ಅಹಂನಿಂದ ನಿರಂತರವಾಗಿ ಸೋಲುತ್ತಲೇ ಬಂದಿದ್ದೇನೆ.
ನೀವು ಯಾರನ್ನ ರಕ್ಷಣೆ ಮಾಡಬೇಕು ಅನ್ಕೋತೀರೋ ಅವರನ್ನ ರಕ್ಷಣೆ ಮಾಡಬೇಡಿ. ಆ ವಿಷಯ ಅದನ್ನ ಉಳಿಸಿಕೊಳ್ಳುವಷ್ಟು ಯೋಗ್ಯವಾದದ್ದಲ್ಲ. ಒಳಗೆ ಅಷ್ಟು ಚಿಕ್ಕದಾಗಿ ಮತ್ತು ಅಷ್ಟು ಅಶಕ್ತವಾಗಿರೋದನ್ನ ಎಲ್ಲಿಯವರೆಗೆ ಅಂತ ಕಾಪಾಡ್ತೀರಿ? ಅದನ್ನೇನಾದ್ರೂ ನೀವು ಸ್ವಲ್ಪ ಪುಷ್ ಅಸೈಡ್ ಮಾಡಿ ಒಂದು ಕಡೆ ಇಟ್ಟರೆ ನಿಮಗೆ ಗೊತ್ತಾಗುತ್ತೆ, ನೀವು ಯಾವುದನ್ನು ರಕ್ಷಣೆ ಮಾಡ್ತಿದ್ದೀರೋ ಅದಕ್ಕಿಂತ ನೀವು ದೊಡ್ಡವರಂತ.
ಯಾವುದು ನಿಜವಾದ ಯುದ್ಧ ಸರ್?
ನಿಜವಾದ ಯುದ್ಧ ಅಂದ್ರೆ ಈ ಸಣ್ಣತನದಿಂದ ಹೊರಗೆ ಬರೋದು. ಹೊರಗಿನ ಯಾವುದೇ ಯುದ್ಧ ಅಷ್ಟು ನಿಜವಾದದ್ದಲ್ಲ. ಹೊರಗಿನವರು ನಿಮ್ಮನ್ನ ಸೋಲಿಸುತ್ತಾರೆ, ನಿಮ್ಮ ದೌರ್ಬಲ್ಯಗಳನ್ನೇ ನಿಮ್ಮ ವಿರುದ್ಧ ಬಳಸುತ್ತಾರೆ. ಹಾಗಾಗಿ ರಿಯಲ್ battle ಇರೋದು ನಮ್ಮ ವಿರುದ್ಧವೇ. ಹೊರಗಿನವರು ಸಹ ನಿಮ್ಮೊಳಗೆ ಒಂದು ಜಾಗ ಮಾಡಿಕೊಂಡು ಅದರ ಮೂಲಕವೇ ನಿಮ್ಮನ್ನು ಸೋಲಿಸುತ್ತಾರೆ.
ನಾನು ಹೊರಗಡೆ ಯುದ್ಧ ಗೆಲ್ಲಬೇಕಾದ್ರೂ ಕೂಡ ಮೊದಲು ನನ್ನನ್ನು ನಾನು ಗೆಲ್ಲಬೇಕು.
ಹೊರಗೆ ಹೋರಾಡುವುದು ತುಂಬಾ ಉತ್ತೇಜಕ ಅನ್ಸುತ್ತೆ. ನಿನ್ನನ್ನು ನೀನು ಇಲ್ಲದಿದ್ರೆ ಬೇರೆ ಯಾರನ್ನು ಗೆಲ್ಲಲು ಸಾಧ್ಯವಿಲ್ಲ.
ಹೌದು ಸರ್, ನಾನು ಗಮನಿಸಿದ್ದೇನೆ, ಇದು ತುಂಬಾ ಕಷ್ಟವಾಗಿದೆ.
ನೀವು ಎಲ್ಲಿವರೆಗೂ ಕಷ್ಟ ಅಂದುಕೊಳ್ತೀರೋ ಅಲ್ಲಿವರೆಗೂ ಕಷ್ಟನೇ. ನೀವು ನಿಮ್ಮ ಬಗ್ಗೆ ಏನು ಅಂದುಕೊಳ್ಳುತ್ತೀರೋ, ನಿಮ್ಮ ಲಿಮಿಟ್ಸ್, ನಿಮ್ಮ ಕಟ್ಟುಪಾಡುಗಳು, ನಿಮ್ಮ ಜವಾಬ್ದಾರಿಗಳು, ನಿಮ್ಮ ಕನಸುಗಳು, ಅವುಗಳನ್ನ ಅಸ್ಪಷ್ಟವಾಗಿಡಬೇಡಿ. ಅವುಗಳನ್ನ ಬಹಳ ಸೂಕ್ಷ್ಮವಾಗಿ ನೋಡಿ. ಅವುಗಳೇ ನಿಮ್ಮೆಲ್ಲ ದೌರ್ಬಲ್ಯಗಳು. ಯಾವಾಗ ನೀವು ಅದನ್ನ ಬಹಳ ಸೂಕ್ಷ್ಮವಾಗಿ ನೋಡ್ತೀರೋ ಆಗ ನಿಮಗೆ ಅರ್ಥವಾಗುತ್ತೆ ಎಲ್ಲಿ ಸಿಕ್ಕಿ ಹಾಕಿಕೊಳ್ತಾ ಇದ್ದೀರಾ ಅಂತ.